ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಒಟ್ಟು 4 ಪಾಠಗಳು, ಅಂದರೆ 2 ಗದ್ಯ ಪಾಠಗಳು, ಆಮೇಲೆ 2 ಪದ್ಯ ಪಾಠಗಳಲ್ಲಿ ನಿಮ್ಮ ಪರೀಕ್ಷೆಗೆ ಬಂದೇ ಬರ್ತಕ್ಕಂಥ ಕ್ವಶನ್ಸ್ಗಳನ್ನು ನಾನು ಡಿಸ್ಕಸನ್ನು ಮಾಡ್ತಾ ಇದ್ದೀನಿ. ಇಷ್ಟು ನೋಡಿಕೊಂಡ್ರೆ ಸಾಕು, ಖಂಡಿತವಾಗಿ ಪ್ರಶ್ನೆಗಳು ಇಲ್ಲಿಂದನೇ ಬರ್ತವೆ. ಬಟ್ ನೀವು ಪ್ರಿಪ್ರೇಷನ್ ಮಾಡಬೇಕು. ಆಲ್ರೆಡಿ ಈ ಪಾಠದ ಪ್ರಶ್ನೋತ್ತರಗಳನ್ನು ನಾನು ಡೀಟೇಲಾಗಿ ಹಾಕಿದ್ದೀನಿ. ಯಾವೆಲ್ಲ ಕ್ವಶನ್ಸ್ ಹೇಳ್ತೀನಿ, ಯಾವೆಲ್ಲ ಪಾಯಿಂಟ್ಸ್ಗಳನ್ನು ಹೇಳ್ತೀನಿ, ಚೆನ್ನಾಗಿ ಅದನ್ನು ಮಾರ್ಕ್ ಮಾಡಿಕೊಂಡು ಓದಿದರೆ ಖಂಡಿತವಾಗಿ ಅಂಕಗಳನ್ನು ಗಳಿಸ್ತೀರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಆಲ್ರೆಡಿ SSLCಯಲ್ಲಿ ತುಂಬ ವಿಡಿಯೋಗಳಿದ್ದಾವೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಪ್ಲೇಲಿಸ್ಟ್ ಲಿಂಕ್ಗಳನ್ನು ಸಜೆಸ್ಟ್ ಮಾಡಿದ್ದೀನಿ. ಎಲ್ಲ ವಿಷಯದ ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿ ಅಂತ ಹೇಳ್ತಾ, ಮೊದಲಿಗೆ ನಮ್ಮ ಭಾಷೆ ಈ ಮೊದಲ ಗದ್ಯದಲ್ಲಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡೋಣ. ನಿಮಗೆ ಕನ್ನಡ ವರ್ಣಮಾಲೆ ಮೇಲೆ ಒಂದು ಪ್ರಶ್ನೆಗಳು ಖಂಡಿತವಾಗಿ ಪರೀಕ್ಷೆಗೆ ಬರ್ತದೆ. ಸ್ವರಗಳ ಸಂಖ್ಯೆ, ವ್ಯಂಜನಗಳ ಸಂಖ್ಯೆ, ಹ್ರಸ್ವ, ದೀರ್ಘ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ, ವರ್ಗೀಯ, ಅವರ್ಗೀಯ. ಸೊ ಇಲ್ಲಿ ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆಗಳನ್ನು ಕೇಳಿದರೆ, ಸೊ ಈ ಪ್ಯಾಟರ್ನ್ ಅನ್ನು ಕಲ್ಕೊಡ್ರಿ, ಖಂಡಿತವಾಗಿ 1 ಮಾರ್ಕ್ಸನ್ನು 100% ಆಗಿ ಪಡಿತೀರಿ. ಇನ್ನು ಸಂಯುಕ್ತ ಅಕ್ಷರಗಳಲ್ಲಿ ನಿಮಗೆ ಸಜಾತಿಯ ಸಂಯುಕ್ತ ಅಕ್ಷರಗಳು ಮತ್ತು ವಿಜಾತಿಯ ಸಂಯುಕ್ತ ಅಕ್ಷರಗಳ ಮೇಲೂ ಕೂಡ ಪ್ರಶ್ನೆಗಳು ಬರ್ತವೆ. ಇಲ್ಲಿ ಯಾವುದು ಸಜಾತಿಯ ಸಂಯುಕ್ತಾಕ್ಷರದಿಂದ ಕೂಡಿದೆ ಅಂತ ಕೇಳಿದ್ದಾರೆ. ಸೊ ಯಾವುದು ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಅದಕ್ಕೆ ಸರಿಯಾಗಿರ್ತಕ್ಕದ್ದನ್ನು ಗುರುತನ್ನು ಮಾಡ್ತಕ್ಕಂಥದ್ದು ಆಗಬೇಕಾಗಿತ್ತು. ಇಲ್ಲಿ ಕಕ್ತದ ಇದು ಆಗೋದಿಲ್ಲ, ಇದು ಕಕ್ಷದ ಇಲ್ಲಿ ಯಾವುದೇ ಒತ್ತಕ್ಷರ ಇಲ್ಲ, ಈಗ ಲ ಕೆದ. ಸೊ ರೈಟ್ ಆನ್ಸರ್ ಅಭಿವೃದ್ಧಿ ಅಂತ ಬರ್ತದೆ. ಆಮೇಲೆ ಮಹಾಪ್ರಾಣಗಳ ಸಂಖ್ಯೆ 10 ಅಂತಕ್ಕಂಥದ್ದು ಬರ್ತದೆ. ಇದು ಕೂಡ ನಿಮಗೆ ನೆನಪಿರಲಿ. ಸಜಾತಿಯ ವಿಜಾತಿಯ ಸಂಯುಕ್ತಾಕ್ಷರ ಬಗ್ಗೆ ಕಲ್ಕೊಡ್ರಿ. ಕಂಬನಿ ಪದದಲ್ಲಿ ಆಗಿರುವ ಸಂಧಿ ಅಂತ ಕೇಳಿದ್ದಾರೆ. ವಿಶೇಷವಾಗಿರ್ತಕ್ಕಂಥ ನಿಮಗೆ ಏನು ಮಾಡ್ತಾರಪ್ಪ ಅಂದ್ರೆ ಕನ್ನಡ ಸಂಧಿ ಸಂಸ್ಕೃತ ಸಂಧಿಯಿಂದ ಒಂದು ಪ್ರಶ್ನೆಗಳು ಬರ್ತದೆ. ಸೊ ಇಲ್ಲಿ ಸಂಧಿ ಆಗದೆ ಇದ್ರೆ ಪ್ರಕೃತಿ ಭಾವ ಅಂತ ಕರಿತೀವಿ. ಬಟ್ ಕಂಬನಿ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಯಾವ ಸಂಧಿ ಅಂತ ಕೇಳಿದರೆ ಅದನ್ನು ಸಹಿತ ನೋಡ್ಕೊಡ್ರಿ. ಇನ್ನು ಘೃತ ಪದದ ಅರ್ಥ ತುಪ್ಪ ಆದ್ರೆ ಪೀಯೂಷ ಪದದ ಅರ್ಥವನ್ನ ಕೇಳಿದ್ದಾರೆ. ಎಷ್ಟು ಪಾಠದಲ್ಲಿರ್ತಕ್ಕಂಥ ಪದಗಳ ಅರ್ಥಗಳನ್ನ ಒಂದ್ ಕಡೆ ಬರ್ಕೊಡ್ರಿ. ಸೊ ಅಲ್ಲಿಂದ ಮಾರ್ಕ್ಸ್ಗಳು ಬರ್ತದೆ. ಮಗು ದೇಶೀಯ ಪದ ಆದ್ರೆ ಸರ್ಕಾರ ಯಾವ ಭಾಷೆಯ ಪದ ಕೇಳಿದ್ದಾರೆ. ಜ್ಞಾನಾನುಭವ ಸವರ್ಣ ದೀರ್ಘ ಸಂಧಿ ಆದ್ರೆ ಜೀವದ್ ಭಾಷೆ ಅನ್ನೋದು ಯಾವ ಸಂಧಿ ಅಂತ ಕೇಳಿದ್ದಾರೆ. ಇನ್ನು ಒಂದು ವಾಕ್ಯದಲ್ಲಿ ಈ ಪಾಠದಲ್ಲಿ ಬರ್ತಕ್ಕಂಥ ಒಂದು 3 ಪ್ರಶ್ನೆ. ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ಒಂದು ಭಾಷೆ ಸತ್ವಪೂರ್ಣವಾಗಬೇಕಾದರೆ ಅದನ್ನಾಡುವ ಜನ ಹೇಗಿರಬೇಕು? ಸಂಸ್ಕೃತ ಕನ್ನಡ ಮಿಶ್ರಣ ಮಾಡಬಾರದು ಎಂದು ಹೇಳಿದವರು ಯಾರು? ಇನ್ನು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಎಂ ಮರಿಯಪ್ಪ ಭಟ್ಟರವರ ಬಗ್ಗೆ. ಸೊ ನಿಮಗೆ ಲೇಖಕರ ಸಾಹಿತಿಗಳ ಪರಿಚಯದಲ್ಲಿ ಬರ್ಬೋದು. ಒಂದು ಕಾಲ, ಒಂದು ಸ್ಥಳ, ಕೃತಿ, ಪ್ರಶಸ್ತಿಗಳನ್ನ ಸಿಂಪಲ್ ಆಗಿ 4 ಸಾಲುಗಳನ್ನು ಬರೆದ್ರೂ ಕೂಡ ಸೊ ಈಸಿಯಾಗಿ 3 ಮಾರ್ಕ್ಸ್ಗಳನ್ನ ನೀವೇನು ಮಾಡ್ತೀರಪ್ಪ ಅಂತಂದ್ರೆ ಪಡಿತೀರಿ. ಇದನ್ನು ಕೂಡ ಪ್ರಿಪೇರ್ ಇರಿ.
ಇನ್ನು ಇನ್ನೂ ಲಾಂಗ್ ಕ್ವಶನ್ ಆನ್ಸರ್ಗಳಲ್ಲಿ ಬರ್ತಕ್ಕಂಥದ್ದು ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳು ಏನು, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ, ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣ ಏನು, ಒಂದು ಸಂದರ್ಭದಲ್ಲಿ ವಾಕ್ಯ ಇದೆ ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಅಂತಕ್ಕಂಥದ್ದನ್ನ ನೀವು ಚೆನ್ನಾಗಿ ಅದನ್ನು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ನೋಡ್ಕೊಳ್ಬೇಕಾಗಿತ್ತು. ಇಷ್ಟು ನಮ್ಮ ಭಾಷೆಯಲ್ಲಿರ್ತಕ್ಕಂಥ ನಾನು ಏನು ಮಾಡಿದ್ದೀನಿ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ನಿಮಗೆ ಕೊಟ್ಟಿದ್ದೀನಿ. ಸೊ ಮುಂದೆ ಹೋಗೋಣ. ಎಸ್, ಒಂದನೇ ಪದ್ಯ sankalpa geete ಪದ್ಯದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳ ಸೀರೀಸಲ್ಲಿ ಇಲ್ಲಿ ಬಿರುಗಾಳಿ ಅಂತಕ್ಕಂಥ ಪದ ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಮಾಡೋಣ ಈ ಪದದಲ್ಲಿರ್ತಕ್ಕಂಥ ಇದು ಯಾವ ಕ್ರಿಯಾರೂಪಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಮಾಡೋಣ ಇದೆ, ಸಂಭವನಾರ್ಥಕನೇ ಆಗಬೇಕು. ವಸಂತವಾಗುತ್ತ ಅಂತ ಕೇಳಿದ್ದಾರೆ. ಸೊ ಇದು ಯಾವುದು ಅಂತ ಕೇಳಿದ್ದಾರೆ. ಇದು ಆಗಮ ಸಂಧಿ ಆಗ್ತದೆ. ವಸಂತ ಪ್ಲಸ್ ಆಗುತ್ತಾ ವಸಂತವಾಗುತ್ತಾ, ವ ಇದೆ ವಕಾರಾಗಮ ಆಗ್ತದೆ. ಅದು ಕೂಡ ಈಸಿಯಾಗಿರ್ತಕ್ಕಂಥದ್ದು ಇತ್ತು. ಇನ್ನು ಸಂಬಂಧೀಕರಣದಲ್ಲಿ ಕೇಳಿದರೆ ಹನತೆ ಅಂದ್ರೆ ದೀಪ, ಹಡಗು ಅಂದ್ರೆ ನಾವು ಅಂತ ಇರ್ಬೋದು. ಪ್ರೀತಿಯ ಷಷ್ಠಿ ವಿಭಕ್ತಿ ಇದೆ, ನದಿ ಜಲಗಳಿಗೆ ಅಂತ ಇದೆ. ಸೊ ಗೆ ಇದೆ, ಯಾವ ವಿಭಕ್ತಿ ಅನ್ನೋದನ್ನ ನೋಡ್ಕೊಡ್ರಿ. ನಟ್ಟ ನಡುವೆ ದ್ವಿರುಕ್ತಿ ಆದ್ರೆ ಕಾಡು ಮೇಡು ಜೋಡು ನುಡಿ ಆಗ್ತದ, ಅದು ಕೂಡ ಇಂಪಾರ್ಟೆಂಟ್. ಸೊ ದ್ವಿರುಕ್ತಿ ಜೋಡು ನುಡಿ ಮತ್ತೆ ಈ ವಿಭಕ್ತಿ ಪ್ರತ್ಯಯಗಳ ಮೇಲೆ ಖಂಡಿತವಾಗಿ ನಿಮಗೆ ಒಂದು ಪ್ರಶ್ನೆಯ ಅಂಕಗಳು ಬರ್ತವೆ. ಸೊ ಗ್ರಾಮರಲ್ಲಿ ನೀವು ಇದನ್ನೇ ಕಲ್ಕೊಳ್ತಕ್ಕಂಥದ್ದು ಇಂಪಾರ್ಟೆಂಟ್ ಇದೆ. ಎಸ್, 1 ಮಾರ್ಕ್ ಕ್ವಶನ್ಸ್ಗಳಲ್ಲಿ ನೋಡೋದಾದ್ರೆ ಯಾವುದನ್ನ ಎಚ್ಚರದಲ್ಲಿ ಮುನ್ನಡೆಸಬೇಕು ಎಂದು ಕವಿ ಶಿವರುದ್ರಪ್ಪ ಅವರು ಹೇಳ್ತಾರೆ. ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು ಎಂದು ಕವಿ ಶಿವರುದ್ರಪ್ಪ ಅವರು ಹೇಳ್ತಾರೆ. ಯಾವ ಎಚ್ಚರದಳು ಬದುಕಬೇಕಿದೆ ಎಂದು ಕವಿ ಶಿವರುದ್ರಪ್ಪ ಅವರು ಹೇಳ್ತಾರೆ ಅಂತಕ್ಕಂಥದ್ದು ಇದೆ. ಇಲ್ಲಿನೂ ಕೂಡ ನೀವು ಶ್ರೀ ಜಿ.ಎಸ್. ಶಿವರುದ್ರಪ್ಪ ಅವರ ಬಗ್ಗೆ ಕವಿ ಪರಿಚಯವನ್ನು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದೆ. ಕಾಲ, ಸ್ಥಳ, ಕೃತಿ, ಪ್ರಶಸ್ತಿಗಳನ್ನ ವಾಕ್ಯ ರೂಪದಲ್ಲಿ ಬರೀರಿ. ಇನ್ನು 2 ಮಾರ್ಕ್ ಕ್ವಶನ್ಗಳಲ್ಲಿ ಬರಡಾಗಿರುವಿ ಕಾಡು ಮೇಡಗಳನ್ನ ಹೇಗೆ ಮುಟ್ಟಬೇಕಿದೆ ಅಂತ ಕವಿ ಶಿವರುದ್ರಪ್ಪ ಹೇಳ್ತಾರೆ. ನಾಳಿನ ಕನಸನ್ನ ಬಿತ್ತಬೇಕಾದ್ರೆ ನಾವು ಹೇಗೆ ಬದುಕಬೇಕು ಅಂತ ಕವಿ ಶಿವರುದ್ರಪ್ಪ ಅವರು ಹೇಳ್ತಾರೆ. ಪದ್ಯಭಾಗ ಮೋಸ್ಟ್ ಇಂಪಾರ್ಟೆಂಟ್, ಮತಗಳೆಲ್ಲವುದಿಂದ ಹಿಡಿದು ಸೊ ಬಿತ್ತೋನವರೆಗೆ ಪದ್ಯ ಇದೆ. ಸೊ ಅದನ್ನು ಕೂಡ ಚೆನ್ನಾಗಿ ಕಲ್ಕೊಡ್ರಿ. ಒಂದು ಸಂದರ್ಭ ಸ್ವಾರಸ್ಯ, ಪ್ರೀತಿಯ ಹನತೆಯ ಹಚ್ಚೋಣ, ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂದರ್ಭ. ಸೊ ಮುಂದೆ ಹೋಗೋಣ ಸ್ನೇಹಿತರೆ, ಎರಡನೇ ಗದ್ಯಪಾಠ ವ್ಯಾಘ್ರಗೀತೆ ಅಂತಕ್ಕಂಥ ಗದ್ಯಕ್ಕೆ ಹೋಗೋಣ. ಇಲ್ಲಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಏನು ಅಂತ. ಸೊ ಇಲ್ಲಿನೂ ಕೂಡ ಸಮಾಸ ಕೇಳಿದರೆ, ಮೈಮುರಿ ಅಂತಕ್ಕಂಥದ್ದು ಯಾವ ಸಮಾಸಕ್ಕೆ ಉದಾಹರಣೆ ಕೇಳಿದರೆ, ಮನಸ್ಸಿನಲ್ಲಿ ವಿಭಕ್ತಿ ಪ್ರತ್ಯಯ ಕೇಳಿದರೆ, ಸದ್ವಂಶ ಅಂತಕ್ಕಂಥದ್ದು ಯಾವ ಸಂಧಿ ಕೇಳಿದರೆ, ಸಂಧಿ ಸಮಾಸ ವಿಭಕ್ತಿಗಳನ್ನ ಬಾಹೆಟ್ ಹಾಕ್ಲೇಬೇಕು, ಚಾರ್ಟ್ ನೋಡಲೇಬೇಕು. 1 ಮಾರ್ಕ್ಸ್ ಫಿಕ್ಸ್ ಕ್ವಶನ್ಸ್ ಇರ್ತವೆ. ಸಂಬಂಧೀಕರಣದಲ್ಲಿ ಊರೂರು ಅಂತಕ್ಕಂಥದ್ದು ಲೋಪ ಸಂಧಿ ಆದರೆ ಬೆಳದಿಂಗಳು ಯಾವ ಸಂಧಿ, ಧೀರ ಶೂರ ಜೋಡು ನುಡಿಯಾದರೆ ಬೇಗ ಬೇಗ ಅದು ಯಾವುದು, ಶ್ರವಣೇಂದ್ರಿಯ ಕಿವಿಯಾದರೆ ಘಾನೇಂದ್ರಿಯ ಯಾವುದು ಅಂತ ಕೇಳಿದರೆ ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇನ್ನು 1 ಮಾರ್ಕಲ್ಲಿರೋದು ಹುಲಿಗೆ ಪರಮಾನಂದವಾಗಲು ಕಾರಣವೇನು, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು, ಶಾನುಭೋಗರು ತಮ್ಮ ಹಳ್ಳಿಯನ್ನ ತಲುಪಬೇಕಾದರೆ ಯಾವ ಕಣಿವೆಯನ್ನು ದಾಟಿ ಹೋಗಬೇಕಾಗಿತ್ತು, ಇಂಪಾರ್ಟೆಂಟ್ ಇದೆ.
ಇನ್ನು ಮೂರ್ನಾಲ್ಕು ವಾಕ್ಯಗಳಲ್ಲಿ ನಿಮಗೆ ಶ್ರೀ AN Murthy Rao ಅವರ ಒಂದು ಸಾಹಿತಿಗಳ ಲೇಖಕರ ಪರಿಚಯ ಬರ್ಬೋದು. ಅಲ್ಲಿ ಸ್ಥಳ, ಕಾಲ, ಕೃತಿಗಳನ್ನು ವಾಕ್ಯ ರೂಪದಲ್ಲಿ ಬರ್ತಕ್ಕಂಥ ಪ್ರಶ್ನೆ. ಇನ್ನು ಎರಡು ಅಂಕದಲ್ಲಿ ಹುಲಿ ಹಿಂದಿನಿಂದ ಹಾರಿಕೊಳ್ಳದಿರಲು ಕಾರಣವೇನು, ಇದು ಬಹಳ ಸರಿ ಕ್ವಶನ್ಸ್ ಬಂದದ. ಆಮೇಲೆ ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಗಳನ್ನು ವಿವರಿಸಿರಿ. ಲೇಖಕರ ಪ್ರಕಾರ ಹುಲಿಯು ಕ್ಷಣಕಾಲ ಗೊಂದಲಕ್ಕೆ ಒಳಗಾಗಿ ಮನಸ್ಸಿನಲ್ಲಿ ಏನೆಂದುಕೊಂಡಿತು ಇದೆ. ಸಂದರ್ಭ ದೇವರೇ ಮರಹತ್ತುವಷ್ಟು ಅವಕಾಶ ಕಲ್ಪಿಸುವಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂದರ್ಭ ಇತ್ತು. ಇದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಎರಡನೇ ಪದ್ಯಕ್ಕೆ ಹೋಗೋಣ. ಪದ್ಯ ಪಾಠ 2, ಹಕ್ಕಿ ಹಾರುತ್ತಿದೆ ನೋಡಿದೀರಾ? ಎಸ್, ಇಲ್ಲಿ ಕೇಳಿರ್ತಕ್ಕಂಥದ್ದು ಸೂರ್ಯಚಂದ್ರ ಅಂತಕ್ಕಂಥದ್ದು ಯಾವ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದರೆ ಸೂರ್ಯರು ಚಂದ್ರರು ಅಂತಕ್ಕಂಥದ್ದು ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಇದು ಕೂಡ ಈಸಿಯಾಗಿರ್ತಕ್ಕಂಥದ್ದೇ ಇತ್ತು. ರಾಮನು ಮೆಲ್ಲಗೆ ನಡೆಯುತ್ತಾ ಬಂದನು ಅಂತಕ್ಕಂಥದ್ದಿದೆ. ಯಾವುದು ಸಾಮಾನ್ಯ ಅವ್ಯಯ ಅಂತ ಕೇಳಿದರೆ ಮೆಲ್ಲಗೆ ಅಂತಕ್ಕಂಥದ್ದು ಸಾಮಾನ್ಯ ಅವ್ಯಯ ಆಗ್ತದೆ. ಮನ್ವಂತರ ಪದದಲ್ಲಿರುವ ಆಗಿರ್ತಕ್ಕಂಥ ಸಂಧಿ ಕೇಳಿದರೆ ಅದು ಯಾವ ಸಂಧಿ ಅನ್ನೋದನ್ನು ಬರಿಬೇಕು. ಸಂಬಂಧೀಕರಣದಲ್ಲಿ ದಿನ ದಿನ ದ್ವಿರುಕ್ತಿ ಆದರೆ ಮಂಡಲ ಗಿಂಡಲ ಜೋಡು ನುಡಿ, ಬ್ರಹ್ಮ ಬೊಮ್ಮ ಯುಗ ಜುಗ ಆಗ್ತದೆ. ಆದ್ದರಿಂದ ಸಂಬಂಧಾರ್ಥಕಾವ್ಯ ಆದರೆ ಧಗ ಧಗ ಅನುಕರಣಾವ್ಯಯ ಆಗ್ತದೆ. ಅದು ಕೂಡ ಈಸಿಯಾಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. 1 ಮಾರ್ಕಲ್ಲಿ ಹಕ್ಕಿಯ ಕಣ್ಣುಗಳು ಯಾವುವು, ಹಕ್ಕಿಯು ಯಾವುದರ ಸಂಕೇತವಾಗಿದೆ, ಹಕ್ಕಿಯು ಚುಂಚುಗಳು ಎಲ್ಲಿಯವರೆಗೆ ಚಾಚಿವೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಮುಂದೆ ಕವಿ ಪರಿಚಯದಲ್ಲಿ ಶ್ರೀಧರ ಬೇಂದ್ರೆ ಅವರ ಪರಿಚಯ ಇದೆ. ಅಲ್ಲಿನೂ ಕೂಡ ಕಾಲ, ಸ್ಥಳ, ಕೃತಿ, ಪ್ರಶಸ್ತಿಗಳನ್ನ ವಾಕ್ಯ ರೂಪದಲ್ಲಿ ಬರೀತಕ್ಕಂಥದ್ದು ಇಂಪಾರ್ಟೆಂಟ್ ಇದೆ. ಹಕ್ಕಿಯ ಹಾರಾಟವನ್ನ ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ ಅಂತಕ್ಕಂಥದ್ದು 2 ಮಾರ್ಕ್ ಕ್ವಶನ್ಸ್ ಇದೆ. ಹೊಸಗಾಲದ ಹಸು ಮಕ್ಕಳನ್ನ ಹಕ್ಕಿ ಹೇಗೆ ಹರಸಿದೆ, ಅದು ಕೂಡ ಇಂಪಾರ್ಟೆಂಟ್ ಕ್ವಶನ್. ಪದ್ಯ ಯುಗ ಯುಗಗಳ ಹಿಡಿದು ಹಕ್ಕಿ ಹಾರುತ್ತಿದೆ ನೋಡಿದಿರ, ವೆರಿ ಇಂಪಾರ್ಟೆಂಟ್. ಬಹಳ ಸರ ಕ್ವಶನ್ಸ್ಗಳನ್ನ ಇದು ಕೇಳಿದ್ದಾರೆ. ಇಲ್ಲಿ ಎರಡೆರಡು ಸ್ಟಾನ್ಸ ಬೈಪಾಟ್ ಮಾಡೋದಾದ ಒಂದು ಸ್ಟಾನ್ಸ ಬೈಪಾಟ್ ಮಾಡಿದ್ರು ಕೂಡ ನಿಮ್ ಕೆಲಸ ಆಗ್ತದ, ಅಂಕಗಳು ಸಿಗ್ತವೆ. ಒಂದು ಸಂದರ್ಭ ಮಂಗಳ ಲೋಕದ ಅಂಗಳಕೇರಿ ಅಂತಕ್ಕಂಥದ್ದು, ಇದು ಚೆನ್ನಾಗಿ ನೋಡ್ಕೊಂಡು ಹೋದ್ರೆ ಸಾಕು. ಸೊ ಈ ವಿಡಿಯೋದಲ್ಲಿ ನಾನು ಒಟ್ಟು ನಿಮಗೆ 4 ಅಂದ್ರೆ 2 ಗದ್ಯಪಾಠ, 2 ಪದ್ಯಪಾಠದಲ್ಲಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಹೇಳಿದ್ದೀನಿ. ಚೆನ್ನಾಗಿ ಪ್ರಿಪೇರ್ ಆಗ್ರಿ ಅಂತ ಹೇಳ್ತಾ ಖಂಡಿತವಾಗಿ ಪ್ರಶ್ನೆಗಳು ಬರ್ತವೆ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ.